ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಕೃಷಿ ಇಲಾಖೆ ಕಚೇರಿಯಲ್ಲಿ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಸಿಹಿಯನ್ನು ವಿತರಿಸುವ ಮೂಲಕ ಇಪ್ಪತ್ತೊಂದನೇ ದಿನದ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಎಲ್ಲರಿಗೂ ಶುಭ ಕೋರಿದರು. ಇದೇ ವೇಳೆ ಕೃಷಿ ಇಲಾಖೆ ಅಧಿಕಾರಿಗಳಾದ ಶಶಿಧರ್ ರವರು ಮಾತನಾಡಿ ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವ ಸೌಲಭ್ಯದ ಬಗ್ಗೆ ಹಲವು ವಿಚಾರದ ಜೊತೆಗೆ ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಸಾಹಿತಿಗಳಾದ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರು ಮಾತನಾಡಿ ಕನ್ನಡದ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಂಡರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು ಕೂಡ ಮಾತನಾಡಿದರು. ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ರೈತ ಬಾಂಧವರು ಹಾಜರಿದ್ದರು.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕರ್ನಾಟಕ ಕಾವಲು ಪಡೆ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ವರ್ಷ ವರ್ಷ ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ದೋ. ಈ ವರ್ಷ ವಿಶೇಷವಾಗಿ ನಾಡಗೀತೆಗೆ ನೂರು ವರ್ಷ ಆಗಿರೋದ್ರಿಂದ ಆ ಒಂದು ವಿಶೇಷವಾಗಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ಕೊಡಬೇಕು. ಯಾಕಂದ್ರೆ ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು, ಮೂವತ್ತು ದಿನಾನೂ ಕಾರ್ಯಕ್ರಮ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ವಿಭಿನ್ನವಾಗಿ ಒಂದೊಂದು ಇಲಾಖೆಯನ್ನು ಹುಡುಕಿ ಹುಡುಕಿ ನಾವು ಆ ಒಂದು ಕನ್ನಡ ರಾಜ್ಯೋತ್ಸವದ ಈ ಸಂಭ್ರಮವನ್ನು, ಈ ಸಂತೋಷವನ್ನು ಎಲ್ಲರೊಂದಿಗೂ ಹಂಚ್ಕೋಬೇಕು, ಸಿಹಿ ಹಂಚುವ ಸಿಹಿ ವಿತರಿಸುವ ಮೂಲಕ ಹಂಚ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮೂವತ್ತು ದಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡ ಬಾಳ್ಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡ.
ಈ ಚಾನಲ್ನವರು ಇವತ್ತು ಲೈವ್ನೆಲ್ಲ ಹಾಕ್ತಾರೆ. ಅಧಿಕಾರಿಗಳು ಇವತ್ತು ಕನ್ನಡ ರಾಜ್ಯೋತ್ಸವದ ಜೊತೆಗೆ ಇಲಾಖೆನಲ್ಲಿರ್ತಕ್ಕಂಥ ಒಂದು ಸೌಲಭ್ಯನೂ ಕೂಡ ಸಾರ್ವಜನಿಕರು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನೋಡುವ ಮೂಲಕ ನೀವು ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಇದರ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಇದೇ ಸಮಯದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ರಶೀದ್ರವರು ಒಂದೆರಡು ಮಾತನಾಡಬೇಕು ಅಂತ ವಿನಂತಿ.
ನಮಸ್ತೆ. ಕರ್ನಾಟಕ ಕಾವಲು ಪಡೆ ಕೊಟ್ಟಿದ್ದೆ ಮಾತು, ಇಟ್ಟಿದ್ದೆ ಹೆಜ್ಜೆ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.
ಸಹಕಾರವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಸಹಾಯಕ ಕೃಷಿ ನಿರ್ದೇಶಕರು ಕನ್ನಡ ರಾಜ್ಯೋತ್ಸವ ಮತ್ತು ಈ ಕಾರ್ಯಕ್ರಮ ಒಂದು ಎರಡು ಮಾತಾಡಬೇಕಂತ ವಿನಂತಿ.
ಎಲ್ರಿಗೂ ನಮಸ್ಕಾರ. ಇದೊಂದು ವಿಶೇಷ ಕಾರ್ಯಕ್ರಮ. ನಮ್ಮ ಕಾವಲು ಪಡೆಯ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಹುಟ್ಟಿದಾಗಿಂದ ಏನು ಕಲ್ತಿರ್ತೀವಿ ಭಾಷೆ, ಏನೇ ನಾವು ಇಂಗ್ಲೀಷ್ ಕಲ್ತ್ರೂ, ನಾವೆಲ್ಲ ವಿಜ್ಞಾನ ಓದಿ ಸೈನ್ಸ್ನ ಓದಿದ್ರು ನಾವು ಮೂಲವಾಗಿ ಅರ್ಥ ಮಾಡ್ಕೊಳ್ಳೋದು, ಥಿಂಕ್ ಮಾಡೋದು ನಮ್ಮ ಒಂದು ಮಾತೃಭಾಷೆಯಲ್ಲಿ. ಸೊ ಹಂಗಾಗಿ ನಾವು ನೀವು ಹೇಳ್ದಂಗೆ ಎಲ್ಲೆಲ್ಲಿ ಇರು ಕನ್ನಡ ಕನ್ನಡ ಬಿಟ್ಟು ನಾವು ಏನೂ ಯೋಚನೆ ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಇವ್ರಿಗೆಲ್ಲ ಹೇಳ್ತಾ ಇರ್ತೀನಿ ನಾನು, ನಮ್ಮ ಈಗ ಮಕ್ಕಳು ಹೆಂಗಾಗ್ತದ್ರು ಅಂದರೆ ಇಂಗ್ಲೀಷ್ ಮೀಡಿಯಮ್ ಸೇರಿಸ್ತೀವಿ, ಅತ್ಲಾಗ ಇಂಗ್ಲೀಷ್ ಮೀಡಿಯಮು ನಾವು ಪೂರ್ತಿಯಾಗಿ ಮುಗಿಸಲ್ಲ, ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮದರ್ ಟಂಗ್ ಅಲ್ಲ ಅದು. ನಾವು ನಿಜವಾಗ್ಲೂ ಥಿಂಕ್ ಮಾಡೋದು, ಯೋಚನೆ ಮಾಡೋದು, ಕಲ್ತಿರೋದು ಕನ್ನಡ. ಸೊ ನಾವು ವಿದ್ಯಾವಂತರ ಚೆನ್ನಾಗಾಗಬೇಕಾದ್ರೆ ನಮ್ಮ ಮೂಲ ಭಾಷೆನಲ್ಲೇ ನಾವೆಲ್ಲ ಕಲ್ತ್ರೆ ಚೆನ್ನಾಗಿ ಅಂತ ನಾವು ಅನ್ಕೊಂತೀನಿ. ಈಗ ಅಲ್ಲಿ ಏನಾಗ್ತದೆ ನಾವು ನೋಡ್ತಾ ಇದ್ದೀವಿ, ಅವರು ಸೈನ್ಸು ಸರಿಯಾಗಿ ಕಲಿಯಲ್ಲ, ಯಾಕಂದ್ರೆ ಇಂಗ್ಲೀಷ್ನಾಗಿದೆ ಅಂತೇಳಿ. ಇತ್ಲಾಗೆ ಆರ್ಟ್ಸ್ ಅಥವಾ ನಮ್ಮ ಮೂಲ ಏನು ಕನ್ನಡನೂ ಸರಿಯಾಗಿ ಕಲಿಯಲ್ಲ, ಆ ಥರ ಆಗ್ತಾಯಿದೆ. ನನಗೂ ಒಂದು ಏನಿದು ವಿಚಿತ್ರ ಹಿಂಗೆ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ. ಇರಲಿ, ನಮ್ಮ ಭಾಷೆ ಬಗ್ಗೆ ಅಭಿಮಾನ ಏನು ಜೀವನನೇ ನಮ್ಮದು, ಕನ್ನಡ ಬಿಟ್ಟರೆ ನಾವು ಇರೋಕ್ಕಾಗೋದೇ ಇಲ್ಲ. ಸೊ ಈ ಒಂದು ಏನು ಆಕಾಶವಾಣಿ ಬಂದು ನೀವೆಲ್ಲ ಒಂದು ನಮ್ಮ ಕಚೇರಿನಲ್ಲಿ ಈ ಒಂದು ಕನ್ನಡ ಗೀತೆ ನೂರು ವರ್ಷ ಆಗಿರೋದು ನಮಗೆ ನೆನಪು ಮಾಡ್ದಂಗೆ ಆಯ್ತು, ನಮಗೆ ಗೊತ್ತಿರಲಿಲ್ಲ. ಸೊ ನಿಮ್ಗೆಲ್ಲರಿಗೂ ವಂದಿಸ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ಸಿ ಶುಭ ಸಂದರ್ಭದಲ್ಲಿ ಕೃಷಿ ಇಲಾಖೆಯಿಂದ ರೈತರಿಗೆ ಸ- ಒಂದಷ್ಟು ಮಾಹಿತಿ ಕೊಡಿ ಸರ್,
ಸೌಲಭ್ಯಗಳ ಬಗ್ಗೆ.
ಸೌಲಭ್ಯಗಳ ಬಗ್ಗೆ.
ಈಗ ಮುಖ್ಯವಾಗಿ ನಾವು ರೆಗ್ಯುಲರ್ ಆಗಿ ಯೋಜನೆಗಳ ಬಗ್ಗೆ, ಏನು ರೆಗ್ಯುಲರ್ ಯೋಜನೆಗಳು ಏನಿದ್ದಾವೆ, ಬಿತ್ತನೆ ಬೀಜ, ಔಷಧಿ, ಆಮೇಲೆ ಕೃಷಿ ಯಂತ್ರೋಪಕರಣಗಳು, ತುಂತುರು ನೀರಾವರಿ ಘಟಕಗಳನ್ನು ಯಾವಾಗಲೂ ಕೊಡ್ತಾ ಇದ್ದೀವಿ. ಈ ಸಲ ವಿಶೇಷವಾಗಿ ಈ ವರ್ಷ ನೈಸರ್ಗಿಕ ಕೃಷಿ ಅನ್ನೋ ಒಂದು ಏನು ನಮ್ಮಲ್ಲಿ ಹೆಚ್ಚಿಗೆ ರಾಸಾಯನಿಕವನ್ನು ಉಪಯೋಗಿಸದೇ ಇರುವಂತಹ ನೈಸರ್ಗಿಕವಾಗಿ ಇರುವಂಥ ಸಂಪನ್ಮೂಲವನ್ನು ಉಪಯೋಗಿಸ್ಕೊಂಡು ನಮ್ಮಲ್ಲಿ ಸುತ್ತಮುತ್ತ ಸಿಗುವಂತಹ ದೇಶೀಯ ಸಗಣಿ ಮತ್ತು ಇಂಥ ಬೇರೆ ಬೇರೆ ಏನು ಪರಿಕರಗಳನ್ನು ನಾವೇ ತಯಾರು ಮಾಡ್ಕೊಳ್ಳೋದು, ಬೀಜಾಮೃತ, ಜೀವಾಮೃತ ಅಂತೇಳಿ ಆ ಥರಗಳನ್ನು ಮಾಡ್ಕೊಂಡು ಹೋಗಲು ಹೊಸ ಯೋಜನೆಯನ್ನು ಈ ವರ್ಷದ ಶುರು ಮಾಡಿದ್ದೀವಿ. ಈ ವರ್ಷದಲ್ಲಿ ಸುಮಾರು ಈಗ ಒಂದು ಆರುನೂರು ಎಕರೆಯಷ್ಟು ಕ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮದು ಕವರ್ ಆಗಿದೆ. ಇನ್ನೂ ಹೆಚ್ಚಿನ ರೈತ ಬಂದವರು ನಮ್ಮ ಇಲಾಖೆಗೆ ಸಂಪರ್ಕ ಮಾಡಿ ರೈ ಇದೇನು ನೈಸರ್ಗಿಕ ಕೃಷಿ ನೋಂದಣಿ ಮಾಡ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಪಡ್ಕೋಬೇಕಂತ ಕೇಳ್ತಾ ಇದ್ದೀನಿ. ಅದಲ್ಲದೆ ಇನ್ನೊಂದೇನು ವಿಶೇಷವಾಗಿ ನಿಮ್ಮ ಮೂಲಕ ತಿಳಿಸೋದೇನಂತಂದರೆ, ನಿಮಗೆಲ್ಲ ಗೊತ್ತಿರುವಂಗೆ G S T G S T ಏನೀಗ ಕಟಾವಾಗಿದೆ, ನಮ್ಮ ಕೃಷಿ ಯಂತ್ರೋಪಕರಣಗಳಿಗೂ ಸಹ ಹದಿನೆಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿ ಈಗ ಐದು ಪರ್ಸೆಂಟಿಗೆ ಬಂದಿದೆ. ಸೊ ಏನು ಉಳಿತಾಯ ಆಗಿದೆ, ಅದು ಏನು ಜಿ ಎಸ್ ಟಿ ಅದು ಅಷ್ಟೂ ಸಹ ರೈತ ವಂತಿಕೆಯಲ್ಲಿ ಕಟಾವಾಗ್ತಾ ಇದೆ. ಸೊ ಹಾಗಾಗಿ ಕೃಷಿ ಯಂತ್ರೋಪಕರಣಗಳು ಕನಿಷ್ಠ ಒಂದು ಆರು ಏಳು ಸಾವಿರದಿಂದ ಹತ್ತು ಹನ್ನೆರಡು ಸಾವಿರ ರೂಪಾಯಿ ತನಕ ರೈತ ವಂತಿಕೆ ಕಡಿಮೆ ಆಗಿದೆ. ತುಂತುರು ನೀರಾವರಿ ಘಟಕಕ್ಕೂ ಸಹ ಅದು ನಾಲ್ಕು ಸಾವಿರ ಚಿಲ್ಲರೆ ಇರೋದು ಈಗ ಎರಡು ಸಾವಿರದ ಆರುನೂರು. ಸೊ ಹಂಗಾಗಿ ಈ ಒಂದು ಇದ್ರದ್ದು ಸಹ ನಾವು ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಕೊಡಲಿದ್ದೇವೆ. ಸೊ ಇದನ್ನು ಸಹ ರೈತ ಬಾಂಧವರು ಈ ಒಂದು ಏನು ಉಳಿತಾಯ ಅಂದರೆ ರೈತ ವಂತಿಕೆ ಏನು ಕಡಿಮೆ ಏನಾಗಿದ್ದಿಲ್ಲ ಜಿ ಎಸ್ ಟಿ ಕಟಾವಾಗಿರೋದ್ರಿಂದ ಅದರ ಸದುಪಯೋಗ ಪಡ್ಕೋಬೇಕಂತ ಕೇಳ್ತಾ, ನೈಸರ್ಗಿಕ ಕೃಷಿಗೆ ಹೆಚ್ಚಿನ ಒಂದು ಮ ಒತ್ತಡ ಈಗ ಬರ್ತಾ ಇದೆ. ಎಲ್ಲ ರೈತ ಬಂಧುಗಳು ಇಲಾಖೆಯನ್ನು ಸಂಪರ್ಕ ಮಾಡಿ ಇದ್ರ ಬಗ್ಗೆ ಈ ಯೋಜನೆಯ ಸದುಪಯೋಗ ಪಡ್ಕೋಬೇಕಂತ ಕೋರ್ತಾ ನನ್ನ ಮಾತು.